ತುಂಬ ಟ್ರೆಂಡಿಂಗ್ ಆಗಿರೋ ಒಂದು ವೈರಲ್ ಆಗಿರೋ ಸೋಷಿಯಲ್ ಮೀಡಿಯಲ್ಲಿ ಒಂದು ಗ್ಲಾಸ್ ಸ್ಕಿನ್ ಫೇಶಿಯಲ್. ಸೊ ಈ ಗ್ಲಾಸ್ ಸ್ಕಿನ್ ಫೇಶಿಯಲ್ ಅಂತೂ ಎಷ್ಟು ಜಾದು ಅಂದರೆ, ನೀವು ಅಂಗಡಿಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಳ್ತೀರಲ್ಲ, ಅದಕ್ಕಿಂತ ತೌಸಂಡ್ ಪರ್ಸೆಂಟ್ ನಿಮಗೆ ಬೆಸ್ಟ್ ರಿಸಲ್ಟ್ ಒಂದೇ ಒಂದು ಅಪ್ಲಿಕೇಶನ್ ಸಿಗುತ್ತೆ. ಯಾವ ರೀತಿ ಅಂತೀರಾ? Welcome to Hema Nagaraj Vlogs. ನಾನು ಹೇಮಾ. ಲೈವ್ ರಿಸಲ್ಟ್ ನೋಡಿ ಯಾವ ರೀತಿ ಇದೆ ಅಂತ. ಎಲ್ಲ ಮನೇಲಿರೋ ಐಟಮೇ, ಓಕೆನಾ? ಈಗ ನಾನು ಗ್ಲಾಸ್ ಸ್ಕಿನ್ ಫೇಶಿಯಲ್ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋ ಶೇರ್ ಮಾಡಿದ್ದೀನಿ, ಓಕೆನಾ? ನಿಮಗೆ skin whitening, brightening, lightening, pigmentation, dark skin, ಬ್ಲಿಮಿಷಸ್ಸು, ಇನ್ಸ್ಟೆಂಟಾಗಿ ಮದುವೆಗೆ ಹೋಗಬೇಕು, ಇನ್ಸ್ಟೆಂಟಾಗಿ ಫಂಕ್ಷನ್ಗೆ ಹೋಗಬೇಕು, ಬ್ರೈಟಾಗಿ ಕಾಣಬೇಕು ಮುಖ ಅನ್ನೋರಿಗೆ ಇವತ್ತಿನ ಆ ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ, ಓಕೆನಾ? ಹೇರ್ ಆಯಿಲ್ದು ವಿಡಿಯೋ ಎಂಡಲ್ಲಿ ಹಾಕ್ತೀನಿ, ಓಕೆನಾ? ಸೊ ಈಗ ಗ್ಲಾಸ್ ಸ್ಕಿನ್ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋ ಶೇರ್ ಮಾಡಿದ್ದೀನಿ. Welcome to my channel. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಒಂದು ಲೈಕು ಶೇರ್ ಮಾಡಿ. ನನಗಷ್ಟೇ ಪ್ರಾಫಿಟ್ ಒಂದು ವೀಡಿಯೋ ಮಾಡೋದ್ರಿಂದ, ಓಕೆನಾ? ಸೊ ಗ್ಲಾಸ್ ಸ್ಕಿನ್ ನಾನು ಹಾಕಿರೋದು ಪ್ರತಿಯೊಂದು ಪದಾರ್ಥಗಳು ನೀವು ನೋಡಿದ್ರೆ ಎಸ್ ಹೇಮಾ ಕರೆಕ್ಟ್ ನೀವು ಹೇಳಿದ್ದು ಅಂತ. ಇದನ್ನು ದಿನ ಮಾಡ್ಬೋದಾ? ಎಸ್, ದಿನ ಮಾಡ್ಬೋದು. No side effect, no allergy, ಇದು ಪ್ಯಾಚ್ ಟೆಸ್ಟ್ ಏನೂ ಬೇಡ ನಾನು ಇವತ್ತು ತಂದಿರೋ ಗ್ಲಾಸ್ ಸ್ಕಿನ್ಗೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸೊ ಇದಕ್ಕೆ ನಾನು ಸುಮಾರು ಒಂದು ಚಮಚದಷ್ಟು ಅಕ್ಕಿನ, ನಾವು ಊಟ ಮಾಡೋ ಅಕ್ಕಿನ ಒನ್ ಅವರ್ ಆಗಿದೆ ನೆನೆ ಹಾಕ್ಕೊಂಡು ಆಲೂಗೆಡ್ಡೆನ ಗ್ರೇಟ್ ಮಾಡ್ಕೊಂಡಿದ್ದೀನಿ ಸಣ್ಣಕ್ಕೆ. ನೋಡಿ, ಈ ಥರ ಒಂದು ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ ಮತ್ತು ಒಂದು ಅರ್ಧ ಬೀಟ್ರೂಟ್ ತೊಗೊಂಡಿದ್ದೀನಿ. ಬನ್ನಿ ಈಗ ಫ್ರೆಂಡ್ಸ್, ಇದಕ್ಕೆ ನಾನು ಒಂದು ಒಂದು ಗಂಟೆ ಟೈಮ್ ನೆನೆಸಿದ್ದೆಲ್ಲ ಅಕ್ಕಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇರಲಿ. ಇದಕ್ಕೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಈ ಅಕ್ಕಿ ನೀರಿಗೆ ನಾನಿಲ್ಲಿ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅಕ್ಕಿ ತೊಳೆದಿದ್ವಲ್ಲ ನೀರು, ಇದನ್ನು ನೋಡಿ ಚೆನ್ನಾಗಿ ಒಂದು ಕ್ರೀಮ್ ಥರ ಮಾಡ್ಕೊಳ್ತೀನಿ. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಬೀಟ್ರೂಟ್ ರಸ ಅಂತ ತೊಗೊಳ್ತೀನಿ. ಬೀಟ್ರೂಟ್ ಹಿಂಡ್ಕೊಂಡಿದ್ವಲ್ಲ, ತುರ್ಕೊಂಡಿದ್ವಲ್ಲ, ಅದು ರಸ ಫುಲ್ಲು ಸ್ಕ್ವೀಸ್ ಮಾಡ್ಕೊಂಬಿಡಿ. ಮತ್ತು ಆಲೂಗೆಡ್ಡೆದು ಏನಿತ್ತು ನೋಡಿ, ಆಲೂಗೆಡ್ಡೆ, ಟೊಮೆಟೊ ಜ್ಯೂಸ್, ನೀವು ಬೇಕಾದರೆ ಫಿಲ್ಟ್ರ್ ಇಟ್ಕೊಂಡು ಹಾಕ್ಕೊಳ್ಳಿ. ಸೊ ಇಲ್ಲಿ ಬೀಟ್ರೂಟ್ ರಸ, ಆಲೂಗೆಡ್ಡೆ ರಸ, ಟೊಮೆಟೊ ಜ್ಯೂಸ್. ಒಂದು ಸ್ಪೂನಷ್ಟು ನಾನಿಲ್ಲಿ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬಜ್ಜಿ ಬೋಂಡಾಗೆಲ್ಲ ಯೂಸ್ ಮಾಡ್ತೀರಲ್ಲ, ಅದೇ ಕಡಲೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚ ಇರಬೇಕು. ಇದನ್ನು ಮಾಡಿಟ್ಕೊಳ್ಬೋದು ಅಂದರೆ ಡೆಫಿನೆಟಾಗಿಲ್ಲ ಫ್ರೆಂಡ್ಸ್. ನೋಡಿ, ಇದನ್ನು ಹಾಕ್ಕೊಂಡು ನಾನಿಲ್ಲಿ ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು, ಓಕೆನಾ? ಇನ್ನೊಂದು ಸ್ವಲ್ಪ ಕಾಫಿ ಪೌಡ್ರ್ ಹಾಕ್ತೀನಿ, ಒಂದು ಹಾಫ್ ಟೀ ಸ್ಪೂನ್ ಇರಲಿ.
ಮತ್ತು ಇದ್ರ ಜೊತೆಗೆ ನಾನಿಲ್ಲಿ ಒಂದು ಅಥವಾ ಟೂ ಡ್ರಾಪ್ಸ್ ಅಷ್ಟು ಪ್ಯಾರಾಚೂಟ್ ಅವರ ಕೊಕೊನೆಟ್ ಆಯಿಲ್ ಹಾಕ್ತಿದ್ದೀನಿ. ಮಾಡೋಕ್ಕೆ ಹೋಗ್ಬಿಡೋಣ. ಅಲೋವೆರಾ ಜೆಲ್ಲು ಮತ್ತು ಅಕ್ಕಿ ನೀರು, ಅದು minimum half an hour, maximum ಎಷ್ಟೊತ್ತಾದರೂ ನೆನೆಸ್ಕೊಳ್ಳಿ. ಓವರ್ ನೈಟ್ ನೆನೆಸ್ಬೋದಾ? Yes, fine. ಅಕ್ಕಿ ತೊಳೆದಿದ್ದ ನೀರು ನಾನು ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ಜಾಪ್ನೀಸು ಮತ್ತು ಸೌತ್ ಆಫ್ರಿಕನ್ಸ್ ಪೀಪಲ್ಗೆಲ್ಲ ಕೂದಲು, ಜಾಪ್ ಜಾಪ್ನೀಸ್ಗೆ ಸ್ಕಿನ್ನು, ಆಫ್ರಿಕನ್ ಪೀಪಲ್ಗೆ ಕೂದಲು ತುಂಬ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಟೈಮ್ ನನ್ನ ವೀಡಿಯೋಸಲ್ಲಿ ನೆಕ್ಸ್ಟ್ ಬರುತ್ತೆ, ನನ್ನ ವೀಡಿಯೋಸಲ್ಲಿ ಬರುತ್ತೆ ಯಾವ ರೀತಿ ಹೇರ್ನ ಲಾಂಗು ಮತ್ತು ಏನು ಸ್ಟ್ರಾಂಗ್ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಅಲೋವೆರಾ ಜೆಲ್ಲು ಮತ್ತು ಅಕ್ಕಿ ನೀರು, ಅದು ಯಾವ ಅಕ್ಕಿ ಆದರೂ ತೊಗೊಳ್ಳಿ. ಸೊ ಒಂದು ಎರಡು ನಿಮಿಷ ನಾನು ಮಸಾಜ್ ಮಾಡ್ಕೊಳ್ತೀನಿ ಸಾಫ್ಟ್ನೆಸ್ಗೆ, ಸ್ಕಿನ್ ಸಾಫ್ಟ್ನೆಸ್ಗೆ. ಸೊ ನೋಡಿ, ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಿ. ಗ್ಲಾಸ್ ಸ್ಕಿನ್ ಅಂತ ಹೇಳ್ತಾರಲ್ಲ, ಆ ಗ್ಲಾಸ್ ಸ್ಕಿನ್ ಪ್ರೊಸೀಜರು ಇದೇ ಥರ ಬರೋದು. ಸೊ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಟು ತ್ರೀ ಮಿನಿಟ್ಸ್ ಆಗಿದೆ. ಈಗ ನಾನು ವೈಪ್ ಮಾಡ್ಕೊಳ್ತೀನಿ, ಲೈಟಾಗಿ ವೈಪ್ ಮಾಡೋಣ. ನೋಡಿ, ಸ್ಕಿನ್ನಲ್ಲಿ ಗ್ಲೋ ಚೇಂಜಸ್ ನಿಮ್ಗೆ ಗೊತ್ತಾಗ್ತಿದೆ. ರೈಸ್ ವಾಟರ್ ಅಂದರೆ ಅಕ್ಕಿ ನೆನೆಸಿರೋ ನೀರು, ಅದು ಮ್ಯಾಜಿಕ್ ಮಾಡುತ್ತೆ. ಸೊ ಅದಕ್ಕೆ ನಾನು ಜಾಸ್ತಿ ನೋಡಿ, ಈಗಲೇ ನಿಮಗೆ ನೈಂಟಿ ಪರ್ಸೆಂಟ್ ಗ್ಲೋ ಬಂದಿದೆ. ಈಗ ನಮ್ಮ ಪ್ಯಾಕ್ ಹಾಕೋಣ. ನಮ್ಮ ಪ್ಯಾಕಲ್ಲಿ ನಾವೇನೇನು ಮಾಡಿದ್ವಿ ಅಂದರೆ ಬೀಟ್ರೂಟು, ಕಡಲೆ ಹಿಟ್ಟು, ಆಲೂಗೆಡ್ಡೆ ರಸ, ಸ್ವಲ್ಪ ಕೊಬ್ಬರಿ ಎಣ್ಣೆ, ಕಾಫಿ ಪೌಡ್ರು. ಇದ್ರ ಮ್ಯಾಜಿಕ್ ನಿಮಗೆ ಇನ್ಸ್ಟೆಂಟಾಗಿ ತೋರಿಸ್ತೀನಿ ರೀ. ಸೊ ಇದು ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದಾ? ಫೈನ್, ಮಾಡ್ಕೊಳ್ಬೋದು. ನಾರ್ಮಲ್ ಸ್ಕಿನ್ ಇರೋರು ದಿನಾ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಮಸಾಜಿಂಗ್ ಕಮ್ಮಿ ಮಾಡ್ಕೊಳ್ಳಿ. ನೀವು ದಿನಾ ಮಾಡ್ಕೊಳ್ಳೋಂಗಿದ್ರೆ ಮಸಾಜಿಂಗ್ ಕಮ್ಮಿ ಮಾಡ್ಕೊಳ್ಳಿ. ನೋಡಿ, ಬೀಟ್ರೂಟ್ ಮತ್ತು ಕಾಫಿ ಪುಡಿ ಸೇರಿ ಮ್ಯಾಜಿಕ್. ಹೆಂಗಿದೆ ಕಲರ್. ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು, ಓಕೆನಾ? ಅದು ಸೆಮಿ ಡ್ರೈ ಆಗಬೇಕು, ಫುಲ್ ಡ್ರೈ ಆಗೋಂಗಿಲ್ಲ. ಫ್ರೆಂಡ್ಸ್, ಈಗ ಫೈವ್ ಮಿನಿಟ್ಸ್ ಆಗಿದೆ, not even five minutes. ನೋಡಿ.
ಮಾವಲಸ್ ಚೇಂಜು. ನಾನು ಅಷ್ಟು ಮಾತ್ರ ವೈಪ್ ಮಾಡಿ ತೋರಿಸ್ತೀನಿ ನಿಮಗೆ. ನಾನು ಬೇರೆ ಕಡೆ ತೆಗಿಯಲ್ಲ ಇನ್ನೂ ಇದನ್ನು, ಲೋಷನ್ನ. ನೋಡಿ, ನಾ ಹೇಳಿಲ್ವಾ, ಪೇಸ್ಟು ಇಷ್ಟು ತಿನ್ನಾಗಿರ್ಬೇಕು ನಾವು ಹಾಕೋ ಫೇಸ್ ಪ್ಯಾಕು. ಅದನ್ನು ಬ್ರೀತ್ ಮಾಡೋಕ್ಕೆ ಬಿಡ್ಬೇಕು ನೀವು ಒಳಗಡೆಯಿಂದ. ಕೊಬ್ಬರಿ ಎಣ್ಣೆ ಹಾಕಿದ್ದೀವಿ, ಶೈನಿಂಗು, ಬೀಟ್ರೂಟು ನಮಗೆ ಸ್ಕಿನ್ ವೈಟ್ನಿಂಗ್ ಮಾಡುತ್ತೆ. ಹೇಮಾ ಪೌಡ್ರ್ ಇದೆ ನಮ್ಮ ಹತ್ರ. ಎಸ್, ನಾವು ಟಿಶ್ಯೂಯಿಂದ ತೆಗೆಯೋ ಬದಲು ನಾವೆಷ್ಟು ತಿನ್ನಾಗಿ ಹಾಕಿದ್ದೀವಿ ಅಂದರೆ ನಾವು ಸ್ಪೂನಲ್ಲೇ ತಗೊಂಬಿಡ್ಬೋದು. ನೋಡಿ, ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ವೈಪ್ ಮಾಡಿಬಿಡ್ತೀನಿ ಒಂದ್ಸಲ. ಮತ್ತು ಆಲೂಗೆಡ್ಡೆ, ಟೊಮೆಟೊ ಯೂಸ್ ಮಾಡಿರೋದು ಬ್ಲೀಚಿಂಗ್ ಏಜೆಂಟು, ಓಕೆನಾ? ಯಾವುದೇ ಕಾರಣಕ್ಕೂ ನಿಂಬೆಹಣ್ಣು ಬಳಸ್ಬೇಡಿ ಫ್ರೆಂಡ್ಸ್, ನಾನು ರೆಕಮೆಂಡೇ ಮಾಡಲ್ಲ. ನಿಮ್ಗೆ ಪಿಂಪಲ್ಸ್ ಇರಲಿ ಪಿಂಪಲ್ಸ್ ಇರದೇ ಇರಲಿ, ತುಂಬ ಪವರ್ಫುಲ್ ಆಗಿದೆ ಬ್ಲೀಚಿಂಗ್ ಇದು ಎಫೆಕ್ಟು ನಿಂಬೆಹಣ್ಣಲ್ಲಿ. ಸೊ ನಾನು ಯೂಸ್ ಮಾಡ್ಬೋದು, ಇಲ್ಲ ಅಂತಲ್ಲ, ಯಾಕಂದ್ರೆ ನಂಗೆ ಪಿಂಪಲ್ಸ್ ಇಲ್ಲ. ಬಟ್ ಸ್ಕಿನ್ಗೆ ಯಾವತ್ತೂ ಒಳ್ಳೇದಲ್ಲ ನಿಂಬೆಹಣ್ಣು. ನೋಡಿ, coffee powder skin whitening effect ಜಾಸ್ತಿ ಇದೆ. ಇನ್ಸ್ಟೆಂಟು ಸ್ಕಿನ್ ವೈಟ್ನಿಂಗ್ ಎಫೆಕ್ಟ್ ಇದು. ನೋಡಿ, ಫೇಸ್ ವಾಶ್ ಮಾಡೋದೇ ಬೇಡ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಹೇರ್ ಆಯಿಲ್ ತುಂಬ ಕೇಳ್ತಿದ್ರು, ಅವ್ರ ಹೆಸರು ಮರ್ತೋಗಿದ್ದೀನಿ ನಾನು. ದಯವಿಟ್ಟು ಹೇರ್ ಆಯಿಲ್ ಮಾಡಿದ್ದೀನಿ, ಬಟ್ ಇದ್ರ ಅಪ್ಲಿಕೇಶನ್ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ತೀನಿ. ಜಸ್ಟ್ ನೀವು ಯೂಸ್ ಮಾಡೋಂಗೆ ಇದನ್ನು ಅಪ್ಲೈ ಮಾಡಿ ಒನ್ ವೀಕು ಒನ್ ವೀಕ್ ಆದಮೇಲೆ ಇದ್ರದ್ದು ಹೇಳ್ತೀನಿ ಯಾವ ರೀತಿ ಹಾಕಬೇಕು ಅಂತ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ, ಹೋಗಬಲ್ಲ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ thank you for watching.